ತುಂಬ ಭಾರ ಇದೆಯಲ್ಲ, ಭಾರ ನಾವು ಕಟ್ಟದೆ ಹೋದರೆ ಏನಾಗುತ್ತೆ, ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಮತ್ತು ಅದು ಹೆಂಗಂದ್ರೆ ಸಿಕ್ಕಾಕೊಂಡಿರುತ್ತೆ, ಬಿಡ್ಸೋಕ್ಕಾಗೋದಿಲ್ಲ. ಅದಕ್ಕೆ ಮುಂಚೆ ಇದು ಇದು ಎಲ್ಲ ಬಗ್ಸಿ ಆಲ್ರೆಡಿ ಮೂರು ತಿಂಗಳಾಗಿದೆ. ನಾವು ಬಗ್ಸಿ ಪ್ರತಿಯೊಂದಕ್ಕೂ ಗೊನೆಗೂ ದಾರ ಕಟ್ಟಿರ್ತೀವಿ.
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ, ನಾನು ದಿವಾಕರ್ ಚೆನ್ನಪ್ಪ ಅಂತ ಹೇಳಿ. ಇದು ನೀವಿರುವಂಥದ್ದು ಗೌರಿಬಿದನೂರು ತಾಲೂಕು ಸಾಗನಹಳ್ಳಿ ಅಂತ ಊರು. ಇದು ತೋಟದ ಹೆಸರು ಮರಳಿ ಮಣ್ಣಿಗೆ ಅಂತ ಹೇಳಿ. ಎರಡು ಕಾರಣ ಮರಳಿ ಮಣ್ಣಿಗೆ. ಒಂದು, ನನ್ನ ಬದುಕನ್ನು ಪುನಃ ಮಣ್ಣಿಗೆ ತಂದಂಥ ಒಂದು ಕತೆ. ಎರಡನೇದು, ಮಣ್ಣಿಂದ ತುಂಬ ದೂರ ಹೋಗಿರುವಂಥ ಜನನ ಮಣ್ಣಿನ ಕಡೆ ಗಮನ ತರುವಂಥದ್ದು ಪ್ರಯತ್ನ. ಹಾಗಾಗಿ ಆ ಎರಡೂ ಹಿನ್ನೆಲೆಯಲ್ಲಿ ನನ್ನ ತೋಟದ ಹೆಸರು ಮರಳಿ ಮಣ್ಣಿಗೆ ಅಂತ ನಾನು ಇಟ್ಟಿರುವಂಥದ್ದು. ಈಗ ನೀವೇ ನನ್ನಿಂದ ಏನು ನೋಡ್ತಿದ್ದೀರಲ್ಲ, ಇದು ಯಾವುದೇ ಮರಳುಗಾಡಿನಲ್ಲೋ ಅಥವಾ ಯಾವುದೋ ಸೌದಿ ಅರೇಬಿಯಾನೋ ಅಂಥ ಊರು ಯಾವುದೂ ಅಲ್ಲ. ಇದು ನಮ್ಮದೇ ಕರ್ನಾಟಕದ, ನಮ್ಮದೇ ಗೌರಿಬಿದನೂರಿನಲ್ಲಿರುವಂಥ ಒಂದು ತೋಟ. ಆದರೆ ಖರ್ಜೂರಕ್ಕೂ ಗೌರಿಬಿದನೂರಿಗೂ ಏನು ಸಂಬಂಧ ಅಂತಂದರೆ, ಈಗ ಕರ್ನಾಟಕದ ಮೊದಲನೇ ಖರ್ಜೂರ ತೋಟಕ್ಕೂ ಗೌರಿಬಿದನೂರಿಗೂ ಸಂಬಂಧ ಆಗಿದೆ. ಯಾಕಂದರೆ ಇಲ್ಲಿ ನಾನು ಹದಿನೈದು ವರ್ಷದ ಹಿಂದೆ ಈ ಗಿಡಗಳನ್ನು ತಂದು ನೆಟ್ಟು ಈಗ ಕಾಯಿ ಬರುವಂಥದ್ದು ಹತ್ತು ವರ್ಷಗಳಿಂದ ಸತತವಾಗಿ ನಮಗೆ ಹಣ್ಣು ಕೊಡ್ತಾ ಇದೆ ನಿಮಗೆ.
ಐಡಿಯಾ ಹೆಂಗೆ ಬಂತು ನಿಮಗೆ ಖರ್ಜೂರನೇ?
ಹಾಂ, ಖರ್ಜೂರಕ್ಕೂ ನನಗೂ ಮಾತು ಅಂತಂದರೆ ದೈವಿಚ್ಛೆ ಅಂತ ಅನಿಸುತ್ತೆ. ಪ್ರತಿ ವರ್ಷ ನಾನು ಕೃಷಿ ಮೇಳಕ್ಕೆ ನೋಡೋಕ್ಕೆ ಹೋಗ್ತಾ ಇರುವಂಥವನು. ಹದಿನೆಂಟು ವರ್ಷದಿಂದ ಯಾರೋ ಹೀಗೆ ಕರ್ನಾಟಕ ಭಾರತದಲ್ಲೂ ಖರ್ಜೂರ ಬೆಳಿಬೋದು ಅಂತ ಹೇಳಿ ಒಂದು ಮಾತು ಹೇಳ್ತಾಯಿದ್ರು. ನಾನು ನಕ್ಕು ಮುಂದೆ ಹೋದೆ, ತಲೆ ಮೇಲೆ ಹೂವು ಇಡ್ತಾ ಇದ್ದಾರೆ ಇವರು, ನಮ್ಮಲ್ಲಿ ಯಾರಪ್ಪ ಖರ್ಜೂರ ಬೆಳೀತಾರೆ ಅಂಥೇಳಿ. ಆದರೆ ಕ ಅದಾಗಿ ಎಂಟು ವರ್ಷಕ್ಕೆ ನನ್ನ ಬದುಕಲ್ಲಿ ಏನಾದರೂ ವಿಶೇಷವಾಗಿ ಏನಾದರೂ ಮಾಡಬೇಕು, ಬೆಳೆ ಬೆಳಿಬೇಕು ಅಂತ ಹೇಳುವಾಗ ಆ ಖರ್ಜೂರದ ಒಂದು ಸಂಪರ್ಕ ಆಗಿ ನಾನು ಗಿಡ ತಂದಂಥದ್ದು.
ಎಲ್ಲಿಂದ ತಂದ್ರಿ ಗಿಡನ?
ಸೊ ಗಿಡಗಳು ಆಗ ಮಸ್ಕಟಿಂದ ತರಿಸಿದ್ರು ಒಬ್ಬರು ತಮಿಳ್ನಾಡಿಗೆ. ಯಾಕಂದರೆ ಆಗ ಭಾರತದಲ್ಲಿ ಟಿಶ್ಯೂ ಕಲ್ಚರ್ ಗಿಡ ಇರಲಿಲ್ಲ. ಹಾಗಾಗಿ ನಾನು ಮಸ್ಕಟ್ಟಿಂದ ತಂದಂಥ ತಮಿಳ್ನಾಡಲ್ಲಿ ಧರ್ಮಪುರಿ ಅಂತ ಇದೆ, ಅಲ್ಲಿ ಗಿಡಗಳು ತ ಕೊಡ್ತಿದ್ರು. ನಾನು ಅವ್ರ ಹತ್ರ ಗಿಡ ತಂದು ಗಿಡ ನೆಟ್ಟಂಥದ್ದು.
ಸೊ ವೆರೈಟಿ ಏನಾದರೂ ಜ್ಞಾಪಕ ಇದೆಯಾ?
ಹಾಂ, ಈಗ ಹಣ್ಣಿನ ವೆರೈಟಿ, ಈ ಒಂದು ಪ್ರಭೇದ ವೆರೈಟಿ ಇವಾಗ ನಾನು ಹಾಕಿರೋದು ಬರ್ಹಿ ವೆರೈಟಿ ಅಂತ ಹೇಳಿ.
ಓಕೆ.
ಇದ್ರದ್ದು ವಿಶೇಷ ಏನಂತಂದರೆ, ಖರ್ಜೂರದಲ್ಲಿ ನೂರಾರು ವೆರೈಟಿಗಳಿದೆ ಮಾವಿನ ಹಣ್ಣಿದ್ದಂಗೆ. ಅದರಲ್ಲಿ ಒಂದು ವಿಶೇಷದ ವೆರೈಟಿ ಇದು ಅಂತಂದರೆ ಕಚ್ಚಾ ಹಣ್ಣಾಗಿ ತಿನ್ನಲಿ ಯೋಗ್ಯ ಇರುವಂಥ ಒಂದು ಪ್ರಭೇದ. ಬೇರೆ ಪ್ರಭೇದಗಳೇನೆಂದರೆ ಪೂರ್ತಿ ಪಾಕಕ್ಕೆ ಬಂದು ಮೆತ್ತಗಾದಾಗ ಸ್ಟೇಜಲ್ಲಿ ಮಾತ್ರ ಅದನ್ನು ಬಳಸೋಕ್ಕೆ ಸಾಧ್ಯ. ಈ ಕ ಗಿಡದಲ್ಲಿ ಬರ್ತಿರುವಂಥ ಹಣ್ಣು ಕಚ್ಚಾ ಹಣ್ಣಾಗಿ ನಾವು ತಿನ್ನಲಿಕ್ಕೆ ಸಾಧ್ಯ ಇದೆ. ಇದು ಮೆತ್ತಗಾದರೂ ಆಗುತ್ತೆ, ಮತ್ತು ಆ ಥರ ಥರ ಇಟ್ಕೊಂಡು ನಾವು ಪ್ರಾಸೆಸ್ ಇಲ್ಲದೆ ನಾವು ಮಾಡ್ಕೊಳ್ಳೋದು ಸಣ್ಣ ಪುಟ್ಟ ರೈತರಿಗೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಶುದ್ಧವಾಗಿ ಸಾವಯವದಲ್ಲೇ ಬೆಳೆದಿರುವಂಥ ಒಂದು ಸಂಪ್ರದಾಯದಲ್ಲಿ ಬೆಳೆದು ನೇರವಾಗಿ ಗ್ರಾಹಕರಿಗೆ ಕಚ್ಚಾ ಖರ್ಜೂರವನ್ನು ಸತತ ಹತ್ತು ವರ್ಷಗಳಿಂದ ನಾನು ಕೊಡ್ತಾ ಬಂದಿದ್ದೀನಿ.
ಗಿಡ ನೆಟ್ಟಿ ಎಷ್ಟು ವರ್ಷ ಆದಮೇಲೆ ಹಣ್ಣು ಬಿಡೋಕ್ಕೆ ಶುರು ಆಯ್ತು ಇದು?
ಸರ್, ನನ್ನಲ್ಲಿ ಗಿಡ ನೆಟ್ಟು ನಾಲ್ಕನೇ ವರ್ಷಕ್ಕೆ ಮೊದಲನೇ ಹೊಂಬಾಳೆ ಬಂದಂಥದ್ದು. ಸೊ ಈಗ ಗ ಗಿಡ ನೆಟ್ಟು ಹತ್ತು ವರ್ಷ ಆಗಿದೆ. ಸೊ ಮೊದಲನೇ ಹೊಂಬಾಳೆ ನಾನು ಅಲ್ಲಿ ನೋಡಿದಂಥದ್ದು.
ಇದು ಗಿಡದಿಂದ ಗಿಡಕ್ಕೆ ಅಂತರ ಆ ಥರ?
ನಮ್ಮಲ್ಲಿ ಗಿಡದಿಂದ ಗಿಡಕ್ಕೆ ಇಪ್ಪತ್ನಾಲ್ಕು, ಸಾಲಿಂದ ಸಾಲಿಗೂ ಇಪ್ಪತ್ನಾಲ್ಕು ಕೊಟ್ಟಿದ್ದೀನಿ. ಆದರೆ ನನ್ನ ಅನುಭವದಲ್ಲಿ ಈಗ ಗರಿಗೆ ಒಂದು ಒಂದು ಗರಿಗೆ ಒಂದು ಮೂರು ಮೂರು ಅಡಿ ನಾಲ್ಕು ನಾಲ್ಕು ಅಡಿ ತಾಗ್ತಾ ಇದೆ. ಸೊ ಇವತ್ತು ನನ್ನನ್ನು ಯಾರಾದರೂ ಕೇಳಿದ್ರೆ ಮೂವತ್ತಡಿಗೆ ಮೂವತ್ತಡಿ ತೆಂಗಿನ ಮರದ ಥರ ಮಾಡಿದ್ರೆ ಸೂಕ್ತ ಅನ್ನೋದು ನನ್ನ ಅನುಭವ.
ಸೊ ಯಾವ ಭಾಗದ ಜನ ಇದನ್ನು ಬೆಳೆಯುವುದು?
ನೋಡಿ, ಯಾವ ಭಾಗದ್ದು ಅನ್ನೋದು ನನಗೂ ಉತ್ತರ ನಿಖರವಾಗಿ ಹೇಳೋದಕ್ಕೆ ತಪ್ಪಾಗುತ್ತೆ. ತಪ್ಪು ಅನ್ನೋದಕ್ಕಿಂತ ನನ್ನ ಅನುಭವದಲ್ಲಿ ತಲೆ ಮೇಲೆ ತುಂಬ ಶಾಖ ಸಿಗುವಂಥ ಪ್ರದೇಶ, ಹಾಗೆಯೇ ಬುಡಕ್ಕೆ ತುಂಬ ತೇವ ಕೊಡೋಕ್ಕೆ ಸಾಧ್ಯ ಇರುವಂಥ ಯಾವುದೇ ಪ್ರದೇಶದಲ್ಲಿದು ಗಿಡ ಬ ಬದುಕಿ ಬ ಫಲ ಕೊಡೋಕ್ಕೆ ಸಾಧ್ಯ ಇದೆ. ಆದರೆ ಒಂದೇ ಒಂದು ಎಚ್ಚರಿಕೆ, ಮಳೆಗಾಲದಲ್ಲಿ ತುಂಬ ಮಳೆ ಬರುವಂಥ ಸ ಜಾಗಗಳಲ್ಲಿ ಸ್ವಲ್ಪ ನಾವು ಯೋಚನೆ ಮಾಡಿ ನಿರ್ಧಾರಕ್ಕೆ ತರಬೇಕಾಗತ್ತೆ.
ಮಣ್ಣು?
ಯಾಕಂದರೆ ನಮಗೂ ಒಂದೊಂದು ಸತಿ ಹೆಚ್ಚು ಮಳೆ ಆದಾಗ ಹಣ್ಣಿನ ಮೇಲೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ, ವೇಸ್ಟೇಜ್ ಜಾಸ್ತಿ ಬರುತ್ತೆ. ಉದಾಹರಣೆಗೆ ಮಲೆನಾಡಂಥ ಒಂದು ಪ್ರದೇಶಗಳಲ್ಲಿ ಸದಾಕಾಲ ಮಳೆ ಇರುವಂಥ ಪ್ರದೇಶಗಳು ಇದು ಮಾಡ್ಬೋದಾ ಇಲ್ವಾ ಅಂತ ಒಂದು ಸತಿ ನಾವು ಪರಾಮರ್ಶಿಸಿ ತದನಂತರ ತೀರ್ಮಾನ ಮಾಡಬೇಕು ಅಂತ ಅನ್ಸುತ್ತೆ.
ಸೊ ನಿಮ್ಮ ಮಣ್ಣೇನು ಸ್ಯಾಂಡಿಲೂಮಾ ಅಥವಾ
ಹೌದು, ಇದಕ್ಕೆ ತುಂಬ ಸ್ವಲ್ಪ ಮಣ್ಣು ಮರಳು ಮಿಶ್ರಿತವಾಗಿರುವಂತಹ ಮಣ್ಣಾದರೆ ತುಂಬ ಸೂಕ್ತ ಇದಕ್ಕೆ. ಸೊ ಹಾಗೆ ನಾವು ಗಿಡ ನೆಡುವ ಸಂದರ್ಭದಲ್ಲೂ ಕೂಡ ಎರಡೆರಡು ಬಾಂಡ್ಲಿ ಮರಳುಗಳನ್ನು ತಂದು ನಾವು ಹಾಕಿನೇ ನೆಟ್ಟಿರುವಂಥದ್ದು. ಸೊ ಮರಳಿದ್ರೆ ತುಂಬ ಚೆನ್ನಾಗಿ ಬರುವಂಥ ಒಂದು ಅವಕಾಶ ಇದಕ್ಕೆ.
ಇವಾಗ ಸಾವಯವದಲ್ಲೇ ಬೆಳೆದ್ರಿ ಅಂತ ಹೇಳಿದ್ರೆ ಏನು ಗೊಬ್ಬರ ಏನು ಹಾಕಿದ್ರಿ ಅಥವಾ ಪೋಷಕಾಂಶಗಳು?
ಹಾಂ, ನಮ್ಮಲ್ಲಿ ನಾವು ಹಳ್ಳಿಕಾರ್ ನಾಟಿ ಹಸುಗಳು ಇಟ್ಕೊಂಡಿದ್ದೀವಿ. ಸೊ ಪೋಷಕಾಂಶಗಳಿಗೋಸ್ಕರ ನಾವು ಇಲ್ಲಿ ಜೀವಾಮೃತ ಮಾಡ್ತೀವಿ, ಪಂಚಗವ್ಯ ಮಾಡ್ತೀವಿ, ಗೋಕೃಪಾಮೃತವನ್ನು ಬಳಸ್ತೀವಿ, ಸೊ ಬೇರೆ ಬೇರೆ ಕಷಾಯಗಳನ್ನು ಬಳಸ್ತೀವಿ, ಮತ್ತು ನಾವು ಬಿಲ್ವ ರಸಾಯನ ಮಾಡ್ತೀವಿ. ಸೊ ಹೀಗೆ ಹಲವಾರು ನಮ್ಮ ಇವತ್ತು ಸಾವಯವ ಪದ್ಧತಿಯಲ್ಲಿ ಮಾಡುವಂಥ ಎಲ್ಲ ಪೋಷಕಾಂಶಗಳಿಗೆ ಬೇರೆ ಬೇರೆ ಪರ್ಯಾಯಗಳಿದೆ. ಆ ಪರ್ಯಾಯಗಳ ನಾವು ಹಿಂದೆ ಬೇರೆ ಬೇರೆ ನಾವು ತಿಳ್ಕೊಂಡು ನಾವು ಇಲ್ಲಿ ಪ ಪ್ರಯತ್ನ ನಾವು ಪಟ್ಟಿದ್ದೇವೆ. ಸೊ ಆ ಪ್ರಯತ್ನ ನಾನು ಇಲ್ಲಿ ತನಕ ಸಫಲವಾಗಿ ಕಾಣುತ್ತಿದೆ.
ಸೊ ಇದರಲ್ಲಿ ಏನಾದರೂ ಯಾವ್ದಾದ್ರು ರೋಗ ಪೀಡಿಸ್ತಾ ನಿಮಗೆ?
ಇದರಲ್ಲಿ ರೋಗ ಬಾಧೆಗಿಂತ ಕೀಟ ಬಾಧೆ ಒಂದಿದೆ. ಒಂದು ರೆಡ್ ಪಾಮ್ ವೀವಿಲ್ ಅಂತ ಒಂದು ಹುಳ ಹೊಡೆಯುತ್ತೆ. ಸೊ ಒಳಗೆ ಹೋದಾಗ ಗಿಡ ಒಳಗೆ ಹೋದಾಗ ಗಿಡ ಹುಳ ಹೊಡೆದಿರೋದು ಯಾರಿಗೂ ಗೊತ್ತಾಗೋದಿಲ್ಲ, ಒಳಗೇ ತಿಂದು ಸುಳಿ ಬಿದ್ದಾಗಲೇ ಮಾತ್ರ ಗೊತ್ತಾಗುತ್ತೆ. ಈ ಕಳೆದ ಹದಿನೈದು ವರ್ಷದಲ್ಲಿ ನಾನೊಂದು ನಲವತ್ತು ನಲವತ್ತೆರಡು ಕೂಡ ನಾನೇ ನನ್ನ ಗಿಡದಲ್ಲಿ ಕಳ್ಕೊಂಡಿದ್ದೀನಿ. ಸೊ ಉಳಿದಂಥದ್ದು ಗಿಡಗಳು ಈಗ ನನಗೆ ಫಲ ಸಿಗ್ತಿರುವಂಥದ್ದು.
ಸೊ ಇದನ್ನು ಏನೋ ಬೆಳೆದ್ರಿ ಆದಮೇಲೆ ಮಾರ್ಕೆಟಿಂಗ್ ಎಲ್ಲ ಹಾಗೆ, ಯಾಕಂದರೆ ಎಲ್ಲ ಬ ನಾರ್ಮಲ್ಲಾಗಿ ರಾಜಸ್ಥಾನ ಆ ಕಡೆಯಿಂದ ಎಲ್ಲ ಅದು ಇಂಪೋರ್ಟ್ ಮಾಡ್ತಾರಲ್ವೆಲ್ಲ.
ಹೌದು ಹೌದು ಹೌದೌದು.
ಸೊ ಇವಾಗ ಮಾರ್ಕೆಟಿಂಗ್ ಕಷ್ಟ ಆಗಿಲ್ವ ನಿಮಗೆ?
ಏನಂದರೆ ಬರೀ ಖರ್ಜೂರವೇ ಇಲ್ಲ, ರೈತ ಯಾವುದೇ ಬೆಳೆ ಬೆಳೀಲಿಕ್ಕೆ ಮುಂಚೆ ಮಾರ್ಕೆಟ್ ಯಾವುದು ಅಂತ ಯೋಚನೆ ಮಾಡಬೇಕು. ಕೇವಲ ಮಾರ್ಕೆಟಲ್ಲಿ ಮಂಡಿಗೋಸ್ಕರ ಬೆಳೆಯೋದಾದರೆ ಏನು ಬೇಕಾದ್ರೂ ಬೆಳಿಬೋದು, ಯಾಕಂದರೆ ಅದು ಲಾಟ್ರಿ ಇದ್ದಂಗೆ, ಸಿಕ್ಕರೆ ಸಿಕ್ತು, ಇಲ್ಲಾಂದರೆ ಇಲ್ಲ. ಆದರೆ ನನಗೆ ಏನು ಬೇಕೋ ಅದು ಸಿಗೋ ಥರ ನಾನು ಮಾಡ್ಕೋಬೇಕು ಅಂತಂದರೆ ನಾನು ಗ್ರಾಹಕರ ಸಂಪರ್ಕ ಮಾಡಬೇಕು. ಸೊ ಅದಕ್ಕೋಸ್ಕರ ಹತ್ತು ವರ್ಷದ ಹಿಂದೆ ನನಗೆ ಮೊದಲನೇ ಬೆಳೆ ಬಂದಾಗ ನಾನು ಇದು ಗ್ರಾಹಕರಿಗೆ ಹೆಂಗೆ ತಲುಪಿಸ್ಬೋದಪ್ಪ ಅಂತ ಯೋಚನೆ ಮಾಡಿದಾಗ ಆವಾಗ ನನಗೆ ಮನಸ್ಸಿದ್ದು ಗ್ರಾಹಕರ ಹತ್ರ ಹೋಗೋದಕ್ಕಿಂತ ಗ್ರಾಹಕರನ್ನು ರೈತನ ಹತ್ರ ಕರ್ಕೊಂಬಂದಾಗ ಏನಾಗುತ್ತೆ, ವಿಶ್ವಾಸ ಮೂಡೋಕ್ಕೊಂದು ಅವಕಾಶ ಆಗುತ್ತೆ ಅನ್ನೋದು ಮನಸ್ಸಿಗೆ ಬಂತು. ಹಾಗಾಗಿ ಕುಯ್ಲು ಕ ತಯಾರಿದ್ದಾಗ ಕುಯ್ಲು ಹಬ್ಬ ಅಂತ ನಾನು ಮೊದಲನೇ ಸತಿ ಆಚರಣೆ ಮಾಡಿದೆ. ಒಂದು ನೂರು ಜನ ಅವತ್ತು ಮೊದಲನೇ ಸತಿ ನಮ್ಮ ಜೊತೆ ಹಬ್ಬ ಸೇರಿದರು. ನಮ್ಮ ರೈತರ ಕಷ್ಟ ಸುಖ, ಸಾವಯವ ಕೃಷಿ ಇದೆಲ್ಲ ಯಾಕೆ ಮಾಡ್ತಾ ಇದ್ದೀವಿ, ರುಚಿ, ಹಣ್ಣು ಇದೆಲ್ಲ ನೋಡಿದಾಗ ಏನಾಗುತ್ತೆ, ಗ್ರಾಹಕರಿಗೆ ಒಂದು ವಿಶ್ವಾಸ ಮಾಡುತ್ತೆ. ಇಂಥ ತೋಟದಲ್ಲಿ ಶುದ್ಧವಾಗಿ ಬೆಳೆದಿರುವಂಥ ರೈತರು, ರೈತರಿಗೆ ನೇರವಾಗಿ ಹಣ ಹೋಗುತ್ತೆ ಅನ್ನೋದು ನಂಬಿಕೆ ಬಿಟ್ಟಾಗ ಏನಾಗುತ್ತೆ, ರೈತರು ಕೂಡ ನೇರವಾಗಿ ತಗೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಈಗ ನೀವೇ ಇವತ್ತು ಹಬ್ಬ ಮಾಡ್ತಾ ಇರ್ತಾರೆ, ಇದು ಹತ್ತನೇ ಕುಯ್ಲು ಹಬ್ಬ ನಾವು ಮಾಡ್ತಾಯಿದ್ದೀವಿ. ಇವತ್ತು ಒಂದು ಕನಿಷ್ಠ ಒಂದು ಇನ್ನೂರು ಜನ ಬೆಳಗ್ಗೆಯಿಂದ ಸಂಜೆ ತನಕ ಬಂದು ಹೋಗಿರೋ ಇರ್ತಾರೆ. ಕನಿಷ್ಠ ಒಂದು ನಾನ್ನೂರು ಕೆ ಜಿ ಹಣ್ಣು ಇಲ್ಲಿ ಮಾರಾಟ ಆಗಿರಬಹುದು.
ಒಂದು ಇನ್ನೂರು ಜನ ಬಂದು ನಾನ್ನೂರು ಕೆ ಜಿ ಮಾರಾಟ ಆಗಿರೋದು ಒಂದು. ಎರಡನೇದು, ಈ ಜನ ಇಲ್ಲಿ ತಿಂದು ಈ ವಿಶ್ವಾಸನ ಏನು ತೊಗೊಂಡೋಗ್ತಾರಲ್ಲ ಅವರ ಮನೆಗಳಿಗೆ, ಅವ್ರು ನಾಲ್ಕು ಜನಕ್ಕೆ ಹೇಳೇ ಹೇಳ್ತಾರೆ. ಅವ್ರು ನಾಲ್ಕು ಜನಕ್ಕೆ ಹೇಳಿದ್ರೆ ಇಬ್ಬರು ವಾಪಸ್ಸು ನನಗೆ ಹಣ್ಣನ್ನು ಕೇಳಲಿಕ್ಕೆ ರಿಕ್ವೆಸ್ಟ್ ಬರುತ್ತೆ. ಆವಾಗ ಏನಾಗುತ್ತೆ, ನನ್ನ ಹಣ್ಣು ಸಂಪೂರ್ಣವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಗ್ರಾಹಕರಿಗೆ ತಲುಪೋದು. ಎರಡನೇದು, ಬೆಲೆ ನಾನೇ ನಿಗದಿ ಮಾಡ್ತೀನಿ, ಮಾರ್ಕೆಟ್ಗೂ ನನಗೂ ಸಂಬಂಧ ಇಲ್ಲ. ಪ್ರತಿ ವರ್ಷದ ಕಷ್ಟ ಸುಖ ನೋಡಿ ಯಾವ ರೇಟಿಗೆ ಏನು ಬಂದರೆ ನನಗೇನು ಸಿಗುತ್ತೆ, ಅದನ್ನು ರೈತನ ಕಷ್ಟಕ್ಕೆ ಏನಾಗುತ್ತೆ ಅಂತ ನೋಡಿ ತೀರ್ಮಾನ ಮಾಡ್ತೀನಿ. ಮಾರ್ಕೆಟಲ್ಲಿ ಇನ್ನೂರು ರೂಪಾಯಿ ಇರ್ಬೋದು, ಎರಡು ಸಾವಿರ ರೂಪಾಯಿ ಆಗ್ಬೋದು, ಆದರೆ ನನ್ನಲ್ಲಿ ಆವತ್ತಿನ ಕಷ್ಟ ಸುಖ ನೋಡಿ ನಾನು ತೀರ್ಮಾನ ಮಾಡ್ತೀನಿ. ಇಲ್ಲಿ ತನಕ ನನ್ನ ಗ್ರಾಹಕರು ಆ ನಂಬಿಕೆ ಮೇಲೆ, ಆ ವಿಶ್ವಾಸದ ಮೇಲೆ ಆ ಬೆಲೆ ಕೊಟ್ಟು ತಗೊಳ್ತಾ ಇದ್ದಾರೆ. ಅದು ನನ್ನ ನಂಬಿಕೆ.
ಇದು ಇಳುವರಿ ಎಲ್ಲ ಹೇಗೆ ಅಂತ ಒಂದು.
ಈ ಮೊದಲನೇ ಬೆಳೆ ಬಂದಾಗ ಎಲ್ಲ ಗಿಡಗಳು ಫಲಕ್ಕೆ ಬಂದಿರಲಿಲ್ಲ, ಎಪ್ಪತ್ತು ಗಿಡ ಫಲಕ್ಕೆ ಬಂದಿತ್ತು. ಏಳ್ನೂರು ಕೆ ಜಿ ಆವಾಗ ಹಣ್ಣು ನಮಗೆ ಸಿಕ್ಕಿತ್ತು. ಈಗ ನಾನು ಗಿಡ ಗಿಡ ಕಳ್ಕೊಂಡಿದ್ದೀನಿ, ನಲವತ್ತು ಗಿಡ ಕಳ್ಕೊಂಡಿದ್ದೀನಿ. ಈಗ ಉಳಿದು ಇವತ್ತು ಫಲ ಕೊಡ್ತಿರೋಂಥ ಒಂದು ತೊಂಬತ್ತು ಗಿಡ ಇದೆ ಇವಾಗ ನನಗೆ. ಸೊ ಸರಾಸರಿ ಪ್ರತಿ ಒಂದು ಗಿಡಕ್ಕೆ ಒಂದು ಅರವತ್ತರಿಂದ ಅರವತ್ತೈದು ಕೆ ಜಿ ಫಸಲು ಕಾಣುತ್ತೆ ನಮಗೆ ಸಿಗುತ್ತೆ. ಸ್ವಲ್ಪ ಮಳೆ ವಾತಾವರಣದಲ್ಲಿ ವೇಸ್ಟೇಜು ಹೋದರೆ ಕನಿಷ್ಠ ಐವತ್ತೈದು ಕೆ ಜಿ ಒಂದು ಗಿಡಕ್ಕೆ ಇವಾಗ ನನಗೆ ಇಳುವರಿ ಸಿಗ್ತಾ ಇದೆ.
ಸೊ ಎಷ್ಟು ಎಕರೆ ತೋಟ ಇದು?
ಇದು ಎರಡು ಎಕರೆಯಲ್ಲಿ ಖರ್ಜೂರ ಗಿಡ ಇರುವಂಥದ್ದು.
ಎಷ್ಟು ಗಿಡ ನೆಟ್ಟಿದ್ರಿ ನೀವು ಇಲ್ಲಿ?
ನೂರು ಗಿಡ ಇದೆ ಈಗ. ನೂರು ಗಿಡದಲ್ಲಿ ತೊಂಬತ್ತು ಫಲ ಫಲ ಕೊಡ್ತಿರುವಂಥ ಗಿಡ ಇದೆ ಈಗ.
ಸೊ ಅಂದರೆ ಮೊದಲು ನೆಟ್ಟಾಗ ನೂರೈವತ್ತು ಗಿಡ ಆ ಥರ ನೆಟ್ಟಿದ್ರಿ?
ಹೌದು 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 ಒಂದು ನಲ್ವತ್ತು ಗಿಡ ಕಳ್ಕೊಂಡಿದ್ದೀನಿ ನಾನು.
ಓಕೆ.
ಹೌದು.
ಸೊ ಈಗೇನು ಮಾರ್ಕೆಟಿಗೆ ಏನು ತೊಂದರೆ ಆಗ್ತಾಯಿಲ್ಲ ನಿಮಗೆ?
ಇಲ್ಲ, ನನ್ನ ಮಾರ್ಕೆಟ್ ಮೊದಲನೇ ವರ್ಷನೇ ತೊಂದರೆ ಆಗಿಲ್ಲ. ಯಾಕಂದರೆ ನೇರವಾಗಿ ಗ್ರಾ ಸ್ವಲ್ಪ ಶ್ರಮ ಪಟ್ಟಿದ್ದೇನೆ. ಯಾಕಂದರೆ ಐದು ಟನ್ ಹಣ್ಣನ್ನು ಇಪ್ಪತ್ತು ಇಪ್ಪತ್ತೆರಡು ದಿನದಲ್ಲಿ ನೇರವಾಗಿ ಗ್ರಾಹಕರಿಗೆ ತಲುಪಿಸೋದಿದೆಯಲ್ಲ, ಅದು ಸಣ್ಣ ಕೆಲಸ ಅಲ್ಲ. ಆ ಆ ಕೆಲಸಕ್ಕೆ ಸ್ವಲ್ಪ ಶ್ರಮ ಪಟ್ಟಿದ್ದೀನಿ. ಐದು ವರ್ಷ ಶ್ರಮ ಇವತ್ತೇನಾಗಿದೆ, ಮಾತಿಂದನೇ ಐದು ಹಣ್ಣು ಟನ್ನನ್ನು ನೇರವಾಗಿ ಗ್ರಾಹಕರು ತೊಗೊಂಡು ಹೋಗುವಂಥದ್ದು ನನಗಿಲ್ಲಿ ಸಾಧ್ಯ ಆಗಿದೆ.
ನಿಮ್ಮ ವೆರೈಟಿ ಯಾವ ಕಾಲದಲ್ಲಿ ಹಣ್ಣು ಬಿಡ್ತಾ ಇದೆ ನಿಮಗೆ?
ಹಾಂ, ಇದು ಜನವರಿ ಕೊನೆಯಲ್ಲಿ ಮತ್ತು ಫೆಬ್ರವರಿಯಲ್ಲಿ ಹೊಂಬಾಳೆ ಬರುತ್ತೆ ಸಮಯ ಇದು. ಜನವರಿ ಕೊನೆ ಮತ್ತು ಫೆಬ್ರವರಿ ತಿಂಗಳು, ಮಾರ್ಚ್ ಕೊನೆ, ಮಾರ್ಚ್ ಮಧ್ಯದಲ್ಲಿ ಹೊಂಬಾಳೆ ನಿಲ್ಲುತ್ತೆ. ಜುಲೈ ಕೊನೆಗೆ ಶುರುವಾಗಿ ಆಗಸ್ಟಲ್ಲಿ ಹಣ್ಣು ಸಾಮಾನ್ಯವಾಗಿ ಸಿಗುತ್ತೆ ಇದರಲ್ಲಿ.
ಸೊ ಆಗಸ್ಟಲ್ಲಿ ಮುಗ್ದೋಗುತ್ತಾ?
ಆ ಸಾಮಾನ್ಯವಾಗಿ ಆಗಸ್ಟ್ ತಿಂಗಳಲ್ಲಿ ಹಣ್ಣು ಮುಗಿದೋಗುತ್ತೆ.
ಸೊ ಈಗ ಹಸಿ ಹಣ್ಣನ್ನೇ ಜನಗಳಿಗೆ ಕೊಡ್ತಾ ಇದ್ದೀರಾ?
ಹೌದು, ಇದು ಹಸಿ ಖರ್ಜೂರವಾಗಿ ನಾವು ಜನಕ್ಕೆ ಕೊಡ್ತೀವಿ. ಯಾಕಂದರೆ ಇದು ಸೀಸನಲ್ ಫ್ರೂಟು. ಎಲ್ಲವನ್ನೂ ಈಗ ಮರಳುಗಾಡಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತು ಅಲ್ಲಿ ಎಲ್ಲವೂ ನ್ಯಾಚುರಲ್ ಆಗಿ ಡ್ರೈ ಆಗುತ್ತೆ, ಅವ್ರಿಗೆ ಬೇರೆ ಟೈಮಲ್ಲಿ ಸಿಕ್ಕೋತಿಲ್ಲ. ಬಟ್ ಇಲ್ಲಿ ನಮ್ಮ ಪ್ರಕೃತಿ ನಮ್ದು ಹಂಗಿಲ್ಲ. ಇಲ್ಲಿ ಇಲ್ಲಿ ವಾತಾವರಣ ಮಳೆ ಸದಾಕಾಲ ಆವಾಗವಾಗ ಮಳೆ ಇರೋದ್ರಿಂದ ನಾವು ಯಾವಾಗ ಬೇಕಾದ್ರೂ ಬೆಳೆಯೋದು ಕಾರಣದಿಂದ ಇಲ್ಲಿ ಡ್ರೈಯಿಂಗ್ ಮಾಡುವಂಥ ಅಭ್ಯಾಸ ನಮಗಿಲ್ಲ. ಮತ್ತು ಈ ಹಣ್ಣನ್ನು ನಾವು ಹಾಗೆ ಕಚ್ಚಾ ಹಣ್ಣಾಗಿ ಸೀಸನಲ್ ಫ್ರೂಟಾಗಿ ಕೊಟ್ಟು ತಿನ್ನೋದು ಕೂಡ ತುಂಬ ಮುಖ್ಯ. ವರ್ಷ ಪೂರ್ತಿ ಎಲ್ಲ ಹಣ್ಣು ತಿನ್ನಬೇಕು ಅಂತೇನಿಲ್ಲ, ಸೀಸನಲ್ಲಿ ಬ ಕ ಭಗವಂತನ ನೇಚರ್ ಹೆಂಗೆ ಕೊಟ್ಟಿದ್ದಾನೋ ಆ ಸೀಸನಲ್ಲಿ ತಿನ್ನೋದು ಕೂಡ ತುಂಬ ಮುಖ್ಯವಾದಂಥ ಅಂಶ ಆರೋಗ್ಯದ ದೃಷ್ಟಿಯಲ್ಲೂ ಕೂಡ. ಹಿಂದೆ ಕೂಡ ನೀವು ಖರ್ಜೂರದ ಇಲ್ಲಿ ಗೊನೆ ನೋಡ್ತಾ ಇದ್ದೀರಾ, ಇದು ಬ್ಯಾಗ್ಸ್ ಎಲ್ಲ ತೆಗೆದಿದ್ದೀವಿ, ಇಲ್ಲಿ ಯಾವುದೇ ಅದ್ರ ಮುಚ್ಚಳಿಕೆ ಇಲ್ಲ. ಅದೇ ಈ ಮರ ನೋಡಿ, ಪ್ರತಿ ಒಂದು ಗೊನೆಗೂ ಕೂಡ ನಾವು ಬ್ಯಾಗ್ಗಳನ್ನು ಹಾಕಿದ್ವಿ. ಈ ಬ್ಯಾಗ್ಗಳು ಹಾಕಿರೋ ಉದ್ದೇಶ ಆಗಲೇ ನಾನು ಹೇಳ್ದಂಗೆ ಇದು ಮರಳುಗಾಡಲ್ಲ. ಇಲ್ಲಿ ಮಳೆ ಸದಾ ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಒಂದೊಂದು ಮಳೆ ನಕ್ಷತ್ರಗಳಿದೆ, ಮಳೆ ಬರುವಂಥ ಇದಾಗೋದ್ರಿಂದ ಮಳೆಯಿಂದ ರಕ್ಷಣೆ ಮಾಡೋದು ತುಂಬ ಮುಖ್ಯ, ಇಲ್ಲಾಂದರೆ ಹಣ್ಣುಗಳು ಕಳ್ಕೊಳ್ಳುವಂಥ ಸಾಧ್ಯ ಆಗುತ್ತೆ. ಹಾಗಾಗಿ ರಕ್ಷಣೆಗೋಸ್ಕರನೇ ನಾನು ಈ ಬ್ಯಾಗ್ಸ್ನ ಕವರ್ ಮಾಡಿ ಡಿಸೈನ್ ಮಾಡಿಸಿ ನಾನು ಹಾಗಿದೆ. ಮೇಲೆಗಡೆ ವಾಟರ್ ಪ್ರೂಫಿಂಗ್ ಆಗಿರುವಂಥ ಒಂದು ಮೆಟೀರಿಯಲ್ ಇದೆ, ಕೆಳಗಡೆ ಮೆಶ್ ಇದೆ ಗಾಳಿ ಆಡುವಂಥದ್ದು. ಸೊ ಬಿದ್ದಂಥ ಮೇಲೆ ಹಣ್ಣು ಮೇಲೆ ಬಿದ್ದಂಥ ಮಳೆ ಹಾಗೆ ಸರಾಗವಾಗಿ ಕೆಳಗಡೆ ಬರುತ್ತೆ.
ಶಾಖನೂ ಜಾಸ್ತಿ ಆಗಬಾರ್ದು ಅಂತ ಹೇಳಿ ಮೆಶ್ ಹಾಕಿದ್ವಿ, ಕೆಳಗಡೆ ಮೆಶ್ ಇರೋಂಥ ಒಂದು ಮೆಟೀರಿಯಲ್ ಹಾಕಿದ್ದೀವಿ. ಸೊ ಆ ಬ್ಯಾಗ್ಗಳನ್ನು ಪ್ರತಿ ವರ್ಷವೂ ಪ್ರತಿಯೊಂದು ಹಾಕಿ ಬ್ಯಾಗನ್ನ ಕವರ್ ಮಾಡ್ತೀವಿ, ನಾವು ಕಾಪಾಡ್ಕೊಳ್ತೀವಿ.
ಈಗ ಪಕ್ಷಿಗಳಿಂದ ಏನೂ ತೊಂದರೆ ಇಲ್ಲ ನಿಮಗೆ?
ಹೌದು ನೋಡಿ, ಒಂದು ವರ್ಷ ರಾತ್ರಿ ಹೊತ್ತು ಬಾವಲಿಗಳ ತುಂಬ ಇದು ಸಮಸ್ಯೆ ಬಂದು ಎಂಟೈರ್ ನಾಲ್ಕು ಟನ್ ಹಣ್ಣು ಬೆಳೆನ ನಾನು ಮುನ್ನೂರು ಕೆ ಜಿ ಮಾಡ್ಕೊಳ್ಬೇಕಾಯ್ತು. ಸೊ ಆವತ್ತಿಂದ ಏನಾಗಿದೆ, ಒಂದಷ್ಟು ನೆಟ್ಸ್ ಹಾಕಿ ಪಕ್ಷಿಗಳು ಮತ್ತು ಇದರಿಂದ ನಾನು ಕಾಪಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಆದರೆ ಈ ಕಾಪಾಡ್ಕೊಳ್ಳೋ ಪ್ರಯತ್ನದಲ್ಲೂ ಕೂಡ ಒಂದು ಪ್ರಕೃತಿ ಕೂಡ ಒಂದು ನಿಯಮ ಇರುತ್ತಲ್ವಾ. ನಾನು ಒಂದು ಪ್ರತಿಯೊಂದು ಮೂವತ್ತರಿಂದ ನಲವತ್ತು ಗೊನೆಗೆ, ಪ್ರತಿ ನಲವತ್ತು ಗೊನೆಗೆ ಒಂದು ಗೊನೆಯನ್ನು ಯಾವುದೇ ಬ್ಯಾಗ್ ಹಾಕದೆ ಯಾವುದೂ ಬಲೆ ಇಲ್ಲದೆ ಒಂದು ಓಪನ್ ಆಗಿ ಬಿಟ್ಬಿಡ್ತೀವಿ. ಕಾರಣ ಏನಂತಂದರೆ ಪ್ರಾಣಿ ಪಕ್ಷಿಗಳು ಕೂಡ ಅದನ್ನು ತಿನ್ಬೋದು ಅಂತ ಹೇಳಿ ಉಳಿದಿದ್ದನ್ನು ನಾನು ಸ್ವೀಕಾರ ಮಾಡ್ತೀನಿ.
ಅಳಿಲು ಏನಾದ್ರು ತಿನ್ನುತ್ತಾ ಅಥವಾ?
ಹೌದು, ಅಳಿಲೂ ತಿನ್ನುತ್ತೆ, ಗಿಣಿನೂ ತಿನ್ನುತ್ತೆ, ಇರುವೆಗಳಿಂದನೂ ತಿನ್ನುತ್ತೆ. ಸೊ ಯಾಕಂದರೆ ಇದು ಅಷ್ಟು ಸಿಹಿಯಾದಂಥ ಒಂದು ಹದ, ಎಲ್ಲ ಥರ ಪ್ರಾಣಿಗಳು ಇಲ್ಲಿ ಪಕ್ಷಿಗಳು ತಿನ್ನುವಂಥದ್ದು ಸಾಧ್ಯ ಇರುತ್ತೆ. ಸ ಅದು ಆದಷ್ಟು ಮಟ್ಟಿಗೆ ರಕ್ಷಣೆಗೆ ನಾವು ಏನೆಲ್ಲ ಪ್ರಯತ್ನ ಪಡ್ತೀವಿ ಮಾಡಿದ್ದೀವಿ, ಉಳಿದಿದ್ದು ಭಗವಂತನ ಇಚ್ಛೆ ಸರ್.
ಇದಕ್ಕೆ ಇನ್ನೊಂದು ನೋಡಿದೆ ನೀವು ಮುಚ್ಚಿಗೆ ಆ ಥರ ಏನೂ ಇಲ್ಲ, ಇದು ಹಾಕಿಲ್ಲ. ಸೊ ಏನಾದ್ರು ಕಾರಣ ಇದೆಯಾ ಅದಕ್ಕೆ?
ಇಲ್ಲ, ಈಗ ಕಟಾವು ಸಮಯ ಆದ್ದರಿಂದ ನಾವು ಈಗ ನಿಮಗೆ ಅದು ಕಾಣ್ತಿಲ್ಲ. ಈ ಕಟಾವು ಮುಗಿದ ನಂತರ ನಾವಿಲ್ಲಿ ನೀವು ನಮ್ಮ ತೋಟಕ್ಕೆ ಬಂದರೆ ಯಾ ಸದಾಕಾಲ ಮುಚ್ಚಿಗೆ ಇದ್ದೇ ಇರುತ್ತೆ. ಒಂದು ಸ ನವಧಾನ್ಯಗಳ ಮುಚ್ಚಳಿಕೆ ಇರಬಹುದು, ಅಥವಾ ಸೆಣಬು ಹಾಕಿರ್ತೀವಿ, ಡಯಾಂಚ ಹಾಕಿರ್ತೀವಿ. ಸೊ ಸದಾಕಾಲ ಇಲ್ಲಿ ನ್ಯೂಟ್ರಿಷನ್, ಎಷ್ಟು ನ್ಯೂಟ್ರಿಷನ್ ಇರುವಂಥ ಫ್ರೂಟ್ ಅಲ್ವಾ ಇದು ಹಣ್ಣು, ಹಾಗೆ ಅದಕ್ಕೂ ಕೂಡ ಅಷ್ಟೇ ಪೋಷಕಾಂಶಗಳು ನಾವು ಕೊಡಬೇಕಾಗುತ್ತೆ. ಹಾಗಾಗಿ ನವಧಾನ್ಯಗಳು, ಸಿರಿಧಾನ್ಯಗಳು ಮತ್ತು ಸ ಡಯಾಂಚ, ಸೆಣಬು ಇದೆಲ್ಲ ಹಾಕಿ ನಾವು ಕಾಪಾಡ್ಕೊಳ್ತೇವೆ.
ಈ ಗಿಡ ಯಾರಾದ್ರಿಗೂ ಮಾರ್ತೀರಾ ನೀವು ಅಥವಾ ಏನಾದರೂ ಪ್ಲಾ?
ಇಲ್ಲ, ನನ್ನಲ್ಲಿ ಗಿಡಗಳು ಸಿಗೋದಿಲ್ಲ. ಗಿಡಕ್ಕೆ ಸಂಪರ್ಕ ಬೇಕು ಅನ್ನೋದ್ರೆ ನನಗೆ ಕರೆ ಮಾಡ್ಬೋದು ನೀವು, ನಾನು ಅವರ ಸಂಪರ್ಕ ಕೊಡಬಲ್ಲೆ ನೀವು.
ಸೊ ಒಂದೊಂದಕ್ಕೂ ಈ ಥರ ಕಟ್ಟಬೇಕಾ?
ಹೌದು ಹೌದು, ಯಾಕಂದರೆ ಭಾರಕ್ಕೆ ತುಂಬ ಭಾರ ಇದೆಯಲ್ಲ, ಭಾರ ನಾವು ಕಟ್ಟದೆ ಹೋದರೆ ಏನಾಗುತ್ತೆ, ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಮತ್ತು ಅದು ಹೆಂಗಂದ್ರೆ ಸಿಕ್ಕಾಕೊಂಡಿರುತ್ತೆ, ಬಿಡ್ಸೋಕ್ಕಾಗೋದಿಲ್ಲ. ಅದಕ್ಕೆ ಮುಂಚೆ ಇದು ಇದು ಎಲ್ಲ ಬಗ್ಸಿ ಆಲ್ರೆಡಿ ಮೂರು ತಿಂಗಳಾಗಿದೆ. ನಾವು ಬಗ್ಸಿ ಪ್ರತಿಯೊಂದಕ್ಕೂ ಗೊನೆಗೂ ದಾರ ಕಟ್ಟಿರ್ತೀವಿ.
ಸೊ ಇವಾಗ ಇನ್ನೂ ಹಣ್ಣು ಮಿಕ್ಕಿದೆಯಾ ಸ್ವಲ್ಪ ಈ ಹಣ್ಣಿದೆಯಾ?
ಹೌದು, ಈಗ ಒಂದು ಅರ್ಧ ಎರಡು ಟನ್ ಅಷ್ಟು ಖಾಲಿ ಮಾಡಿದ್ವಿ. ಇನ್ನೊಂದು ಎರಡು ಎರಡೂವರೆ ಟನ್ ಹಣ್ಣಿದೆ. ಇನ್ನು ನೆಕ್ಸ್ಟ್ ಒಂದು ಹದಿನೈದು ದಿವಸ ತನಕ ಹಣ್ಣು ಸಿಗುತ್ತೆ. ಸೊ ಈ ಮ ಈ ಈ ಸಮಯದಲ್ಲಿ ಎಲ್ಲರೂ ಕೇಳ್ಕೊಳ್ಳೋದು, ತಾವು ಯಾರಿಗಾದ್ರು ಇಚ್ಛಿಸ ಇಚ್ಛೆ ಪಡುವಂಥವ್ರು ನನ್ನನ್ನು ಸಂಪರ್ಕ ಮಾಡ್ಬೋದು. ಹಣ್ಣು ಕಳೆದ ಹದಿನೈದು ವರ್ಷ ಸಿಗುತ್ತೆ.
ಸೊ ಕೊರಿಯರ್ ಮೂಲಕ ಏನಾದರೂ ಕಳಿಸ್ತೀರಾ ಅಥವಾ
ಹೌದು, ನನಗೆ ಕೊರಿಯರ್ ಅನ್ನೋದಕ್ಕಿಂತ ನನ್ನ ಇಲ್ಲಿ ತನಕ ತೋಟಕ್ಕೆ ಬಂದಂಥ ಸಾಕಷ್ಟು ಜನ ನನಗೆ ವಾಲಂಟಿಯರಿ ಮಾಡ್ತಾರೆ. ಬೇರೆ ಬೇರೆ ಬೆಂಗಳೂರಲ್ಲಿ ಬೇರೆ ಬೇರೆ ಏರಿಯಾಗಳಿದ್ದಾರೆ. ಆ ಏರಿಯಾನಲ್ಲಿ ಯಾರಾದರೂ ಆರ್ಡ್ರ್ ಬಂದರೆ ನಾನು ಅವ್ರಿಗೆ ತಲುಪಿಸ್ತೀನಿ, ಅವರಿಂದ ಗ್ರಾಹಕರು ಪಡ್ಕೋಬೋದು.
ಬ್ಯಾಂಗ್ಳೂರ್ ಬಿಟ್ಟು ಹೊರಗಡೆ ಇರೋರಿಗೆ?
ಹೌದು, ನಾನು ಸಾಮಾನ್ಯವಾಗಿ ಇಲ್ಲಿ ತನಕ ಮೈಸೂರು, ನಾನು ಚಿತ್ರದುರ್ಗ, ಹುಬ್ಳಿ, ಧಾರವಾಡ, ಮಂಗಳೂರು, ಬೇರೆ ಬೇರೆ ಕಡೆ ಕೂಡ ಕಳಿಸ್ಕೊಡ್ತೀನಿ. ಅಂದರೆ ಬಸ್ಸಲ್ಲಿ ನಾನು ಕಳಿಸ್ಕೊಡ್ತೀನಿ. ರಾತ್ರಿ ಹಾಕಿದ್ರೆ ಬೆಳಗ್ಗೆ ಅವ್ರು ಬಸ್ ಸ್ಟ್ಯಾಂಡ್ಗೆ ಹೋಗಿ ತಗೊಳ್ಳೋರಿದ್ದರೆ ಮಾತ್ರ ನಾನು ಕಳಿಸ್ಕೊಡ್ತೀನಿ. ಯಾಕಂದರೆ ಕೊರಿಯರೆಲ್ಲ ಮಾಡಿದ್ರೆ ಆ ಪ್ಯಾಕಿಂಗ್ ಮಾಡೋರು ಹೆಂಗೆ ಬಿಸಾಡ್ತಾರೋ ಎಲ್ಲಿಗೆ ಬಿಸಾಡ್ತಾರೋ ಗೊತ್ತಿಲ್ಲ, ಮೂರು ದಿನಕ್ಕೆ ಹಣ್ಣು ಹಣ್ಣಾಗೇ ಇರೋದಿಲ್ಲ. ಸೊ ಹಾಗಾಗಿ ಕೊಟ್ಟ ಹಣ ಕೊಟ್ಟಂಥ ಗ್ರಾಹಕರಿಗೂ ಏನೂ ಪ್ರಯೋಜನ ಇಲ್ಲ, ಕಳಿಸೋಂಥ ನನ್ನ ಶ್ರಮಕ್ಕೂ ಪ್ರಯೋಜನ ಇರೋದಿಲ್ಲ. ಹಾಗಾಗಿ ಬಸ್ಸಲ್ಲಿ ಹಾಕಿದ್ರೆ ತೊಗೊಳಕ್ಕೆ ಸಾಧ್ಯ ಆದರೆ ನಾನು ಮಾಡಿಕೊಡ್ತೀನಿ.
ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
ಹಾಂ, ನನ್ನ ಹೆಸರು ದಿವಾಕರ್ ಚೆನ್ನಪ್ಪ ಅಂತ ಹೇಳಿ, ಮರಳಿ ಮಣ್ಣಿಗೆ ತೋಟ, ಗೌರಿಬಿದನೂರು ತಾಲೂಕು, ಸಾಗನಹಳ್ಳಿ ಅಂತೇಳಿ. ನನ್ನ ಫೋನ್ ನಂಬರ್ ಬಂದು nine eight four five zero six three seven four three. ಈ ನಂಬರ್ಗೆ ನೀವು ಕರೆ ಮಾಡಿದರೆ ಮತ್ತು ಅಥವಾ ವಾಟ್ಸಪ್ಪಲ್ಲಿ ನನಗೆ ಒಂದು ಮೆಸೇಜ್ ಬಿಟ್ಟರೆ ನಿಮ್ಮ ಅಡ್ರೆಸ್ಸು ಲೊಕೇಶನ್ ಹಾಕಿ ಇಷ್ಟು ಕೆ ಜಿ ಹಣ್ಣು ಬೇಕು ಅಂತಂದರೆ ಒಂದು ಎರಡು ಮೂರು ದಿವಸದಲ್ಲಿ ನಾವು ತಲುಪಿಸುವಂಥ ಪ್ರಯತ್ನ ಮಾಡ್ತೇವೆ.
Okay, thank you.
ನಮಸ್ಕಾರ.